ಪ್ರಿಯ ಸ್ನೇಹಿತರೆ, ನಾನು ನಿಮ್ಮ Chaman, A C M S Forum YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದು ಮೂರನೇ ವಿಡಿಯೋ ಆಗಿದೆ. ಇಂದಿನ ದಿವಸ ನಾವು R R B N T P N T P C ಮತ್ತು ಡಿ ಗ್ರೂಪ್ ಸಂಬಂಧಪಟ್ಟಂಥ ಗಣಿತ ಸರಣಿಯ ಸರಳ ಸಮೀಕರಣಗಳ ಬಗ್ಗೆ ತಿಳಿಯೋಣ. ಏನು sir, A C M S Forum YouTube ಚಾನಲ್ಗೆ ನೀವು Subscribe ಆಗಿ ಲೈಕ್ ಮತ್ತು ಕಾಮೆಂಟ್ ಮಾಡೋದ್ರ ಮೂಲಕ ಇನ್ನು ಹೆಚ್ಚಿನ ಉದಾಹರಣೆಗಳು ಮತ್ತು ಪರೀಕ್ಷಾ ಮಾದರಿ ಪ್ರಶ್ನೆಗಳನ್ನು ನೀಡುತ್ತೇನೆ. ಓಕೆ ಸರ್, ನಾವು ಇಂದಿನ ದಿವಸ ಏನು ಮಾಡೋಣ ಅಂತಂದ್ರೆ ಸರಳ ಸಮೀಕರಣಗಳ ಪರಿಚಯ ಮಾಡಿಕೊಳ್ಳೋಣ. ಸಮೀಕರಣ ಎಂದರೇನು? ಕೆಲವು basic ನೀಡಿಸಬೇಕಾಗುತ್ತಲ್ವಾ. ಒಂದು ಅಜ್ಞಾತ ಅಂಶ ಹೊಂದಿರುವ ಸಮಾನತೆ ಸ್ಟೇಟ್ಮೆಂಟ್ ಸಮೀಕರಣವನ್ನು ಒಂದು ಅಜ್ಞಾತವಾಗಿರುವಂತಹ ಅಂಶನ ಹೊಂದಿರುವಂಥ ಸಮಾನತೆ ಅಥವಾ ಸ್ಟೇಟ್ಮೆಂಟಿಗೆ ನಾವೇನಂತ ಕರಿತೀವಿ ಅಂತಂದ್ರೆ ಸಮೀಕರಣ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಉದಾಹರಣೆ ನೋಡ್ರಿ, ಈಗ ಮೂರು ಎಕ್ಸ್ ಪ್ಲಸ್ ಐದು is equal to ಹನ್ನೊಂದು ಆಗೈತಿ. ಹಂಗಂದ್ರೆ ಎಕ್ಸ್ ಬೆಲೆ ಏನು ಅಂತ ಪ್ರಶ್ನೆ ಕೇಳ್ತಾರೆ. ಅವಾಗ ನಾವು ಏನು ಮಾಡೋದು ಅಂತಂದ್ರೆ ಮೂರು ಎಕ್ಸ್ ಇಲ್ಲೇ ಇರಲಿ is equal to ಹನ್ನೊಂದು, ಇದು ಪ್ಲಸ್ ಇತ್ತಂದ್ರೆ ಇದು ಮೈನಸ್ ಆಗ್ತದೆ. ಅವಾಗ ಹನ್ನೊಂದರಾಗ ಐದು ಕಳೆದ್ರೆ ಎಷ್ಟು ಉಳಿತದೆ? ಆರು ಆಗ್ತದೆ. ಆರು, ಇಲ್ಲಿ ಮೂರು ಎಕ್ಸ್ ಐತಿ, ಹೌದಾ? ಅವಾಗ ಇಲ್ಲಿ ಎಕ್ಸ್ ಬರೋದು ಆರಲ್ಲಿ ಆರು ಕೆಳಗೆ ಮೂರು ಬಂತಂದ್ರೆ ಮೂರು ಒಂದೇ ಮೂರು ಎರಡಲೆ, ಅಂದ್ರೆ ಎಕ್ಸ್ ಬೆಲೆ ಏನಪ್ಪ ಅಂತಂದ್ರೆ ಎರಡು. ಸರ್, ಅದನ್ನು ನಾನು ತಾಳೆ ನೋಡೋದು ಹೇಗೆ? ಮೂರು ಎರಡು ಆರು ಆಗುತ್ತಾ? ಆರು ಪ್ಲಸ್ ಐದು ಹನ್ನೊಂದು, ಹೌದು ತಾನೆ? ಈ ಥರ ನಾವು ಸಮೀಕರಣ ಮಾಡಬೇಕಾಗುತ್ತೆ. ಹಾಗಾದ್ರೆ ಸರ್, ಸಮೀಕರಣದೊಳಗೆ ಪ್ರಕಾರಗಳು ಮತ್ತು ವಿಧಾನಗಳದಾವೇನು, ಟೈಪ್ಸ್ ಎಷ್ಟದವು? ವರ್ಗಾವಣೆ ನಿಯಮ ಅಂತ ಐತಿ, ಒಂದು ಅಸಾಧಾರಣ ಅಂದ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಒಂದು ಬರುತ್ತೆ, ಒಂದು ಬದಲಾಯಿಸುವ ವಿಧಾನ ಐತಿ, ನಂತರ ಸಮಾನ ಪ್ರಮಾಣ ನಿಯಮ ಕೂಡ ನಾವು ಇಲ್ಲಿ ಅನುಸರಿಸ್ತೀವಿ. ಉದಾಹರಣೆಗೆ ಕೆಲವು ಲೆಕ್ಕ ಇವಾಗಾದ್ರೂ ಮಾಡಿದ್ವಲ್ಲ, ಎಕ್ಸ್ ಬೆಲೆ ಎಷ್ಟು ಎರಡಾಯಿತು, ನಂತರ ಅದೇ ಥರ ಇಲ್ಲಿ ಎಕ್ಸ್ ಬೆಲೆ ಏನಾಗುತ್ತೆ ಹನ್ನೆರಡಾಗುತ್ತೆ, ಅಂದರೆ ಇಲ್ಲಿ ಭಾಗಾಕಾರ ಮಾಡುವಂಥದ್ದು. ನಂತರ ಇಲ್ಲಿ ಎಕ್ಸ್ ಬೆಲೆ ಎಂಟಾಗುತ್ತೆ. ಮಧ್ಯಮ ಮಟ್ಟದ ಉದಾಹರಣೆಗಳಿವು, ಅಂದರೆ ಮಧ್ಯಮ ಮಟ್ಟದೊಳಗೆ ಯಾವ ಥರ ಅಂತ. ಎಕ್ಸ್ ಬೆಲೆಯನ್ನು ಕಂಡುಹಿಡಿ ಅಂತ ಕೊಟ್ಟಾಗ ಎರಡು ಬಾರಿ ಕೂಡ ಎರಡು ಕಡೆ ಕೊಟ್ಟರೆ ಅವಾಗ ಎಕ್ಸ್ ಬೆಲೆ ಹೆಂಗೆ ಕಂಡುಹಿಡಿಯುವುದು ಅಂತ ಕ್ವಶನ್ ಇದೆ. ಈಗ ಯಾವುದು ಐದು ಎಕ್ಸ್ ಮೈನಸ್ ಮೂರು is equal to ಎರಡು ಎಕ್ಸ್ ಪ್ಲಸ್ ಏಳು. ಈಗ ಎಕ್ಸ್ ಬೆಲೆ ಏನಾಗುತ್ತೆ? ಮೊದಲಿಗೆ ಕೊಟ್ಟಿರುವ ಸಂಖ್ಯೆ ಒಳಗೆ ಐದು ಎಕ್ಸ್ ಒಂದು ಸೈಡ್ ಬಿಡ್ಕೊಳ್ಳೋಣ, ಇಲ್ಲಿ ಮೈನಸ್ ಇನ್ನು ಎರಡು ಮೈನಸ್ ಇತ್ತು ಅಂದ್ರೆ ಎರಡು ಎಕ್ಸ್ is equal to ಏಳು ಮತ್ತು ಮೈನಸ್ ಇತ್ತು ಅಂತಂದ್ರೆ ಪ್ಲಸ್ ಮೂರು, ಅಂದ್ರೆ ಟೋಟಲ್ ಹತ್ತು. ಇಲ್ಲಿ ಐದು ಎಕ್ಸ್ ಒಳಗೆ ಎರಡು ಎಕ್ಸ್ ಮೈನಸ್ ಹತ್ತಪ್ಪ ಅಂತಂದ್ರೆ ಮೂರು ಎಕ್ಸ್ ಆಗ್ತದೆ, ಹೌದಾ? ಅವಾಗ ಎಕ್ಸ್ ಬೆಲೆ ಏನಾಗುತ್ತೆ ಅಂದ್ರೆ ಇಲ್ಲಿ ಮೂರು ಐತಿ. ಅವಾಗ ಎಕ್ಸ್ ಬೆಲೆ ಕಂಡುಹಿಡ್ಬೇಕಂತಂದ್ರೆ ಎಕ್ಸ್ ಬರೋದು ಈಕ್ವಲ್ ಟು ಹತ್ತು ಬಾರ್ ಮೂರು ಎನ್ನುವುದು ನಮಗೆ ಸರಿಯಾದ ಉತ್ತರ ಆಗುತ್ತೆ. ಆ ಥರ ಈ ಕೆಳಗೆ ಕೊಟ್ಟಿರುವಂಥದ್ದನ್ನು ಕೂಡ ನೀವು ನೋಡ್ಕೋಬೋದು. ನಂತರ ಅಪ್ಲೈಡ್, ಯಾಕಂದರೆ ಈ ಇತ್ತೀಚೆಗೆ ಕೇಳ್ತಿರುವಂಥ ಪ್ರಶ್ನೆಗಳು ಆರ್ ಆರ್ ಬಿ ಒಳಗೆ ಕೇಳುವಂಥ ಪ್ರಶ್ನೆಗಳು ಹೆಂಗದಾವ ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇವು ಒಬ್ಬ ವ್ಯಕ್ತಿಯ ವಯಸ್ಸು ಐದು ವರ್ಷಗಳ ಹಿಂದಿನಗಿಂತ ಮೂರು ಮೂರಿಗೆ ಹೆಚ್ಚು. ಅವನ ಪ್ರಸ್ತುತ ವಯಸ್ಸು ಎಷ್ಟು? ಏನೋ ಒಬ್ಬ ವ್ಯಕ್ತಿ ಅದನ, ಅವನ ವಯಸ್ಸಂದ್ರೆ ಐದು ವರ್ಷಗಳ ಹಿಂದೆ ಎಷ್ಟಾಗಿತ್ತಂದ್ರೆ ಮೂರು ಅಂತ ಹೆಚ್ಚಾಗಿತ್ತಂತೆ. ಅವನ ಪ್ರಸ್ತುತ ವಯಸ್ಸು ಇಪ್ಪತ್ತೈದು. ಹಾಗಾದರೆ ಸಮೀಕರಣ ಮೂಲಕ ಪರಿಶೀಲಿಸಿ ಅಂತ ಕ್ವಶನ್ ಕೇಳ್ತಾರೆ. ಶಾಲೆ ವಿದ್ಯಾರ್ಥಿಗಳ ಸಂಖ್ಯೆ ಮೂರು ಪಟ್ಟು ಹೆಚ್ಚಿದಾಗ ಒಂದೂರ ಎಂಬತ್ತಾಗುತ್ತದೆ. ಹಾಗಾದರೆ ಪ್ರಾರಂಭಿಕ ಸಂಖ್ಯೆ ಎಷ್ಟಿತ್ತು ಅಂದ್ರೆ ಮೂರು ಪಟ್ಟಾಗೈತೆ. ಅದು ಮೂರು ಪಟ್ಟು ಅಂತಂದರೆ ಎಷ್ಟಾಗುತ್ತೆ? ಮೂರು ಒಂದಲೇ ಮೂರು ಆರಲೆ ಅರವತ್ತು, ಅರವತ್ತ್ಮೂರು ಪಟ್ಟು ಅಂದಷ್ಟು ಒಂದೂರ ಎಂಬತ್ತಾಗುತ್ತೆ. ಈ ಥರ ನಾವು ಸಮೀಕರಣವನ್ನು ಬಿಡಿಸ್ತಾ ಹೋಗ್ಬೋದು. ಹಾಗೆ N T P C model question paper ಒಳಗೆ N T P C model question paper ಒಳಗೆ ಈ ಥರ ಪ್ರಶ್ನೆಗಳು ಎರಡು ಸಾವಿರದ ಹದಿನಾರು ಒಳಗೆ two x plus three is equal to seven x ಬೆಲೆ ಕಂಡುಹಿಡಿರಿ ಅಂತೇಳಿ ಪ್ರಶ್ನೆ ಬಂದಿತ್ತು. ಹತ್ತೊಂಬತ್ತರೊಳಗೂ ಕೂಡ three bar three x bar two minus four is equal to two ಅಂದರೆ ಎಕ್ಸ್ ಬೆಲೆಯನ್ನು ಕಂಡುಹಿಡಿಯಿರಿ ಅಂತೇಳಿ ಕ್ವಶನ್ಸ್ ಬಂದಿದ್ದು ಅನ್ನುವಂಥದ್ದು. ಓಕೆ, ಈ ಸಂಬಂಧಪಟ್ಟಂಥ ಶಾರ್ಟ್ಕಟ್ ಟ್ರಿಕ್ಸ್ ಇದಾವೆ, ಸ್ವಲ್ಪ ನೋಡ್ಕೊಂಡು ನಿಂತವ ಯೂಸ್ ಮಾಡ್ತಾ ಹೋಗ್ಬೋದು. ಗಣಿತ ಯಾವಾಗಲೂ ಕೂಡ ಸುಲಭ ಆಗೋದು ಯಾವಾಗ ಅಂದ್ರೆ ಅದನ್ನು ಬಿಡಿಸ್ತಾ ಹೋದಾಗ. ನೀವು ಯಾವಾಗ ಯಾವಾಗ ಗಣಿತವನ್ನು ಕಲಿಬೇಕಪ್ಪ ಅಂತಂದ್ರೆ ಕಲಿಬೇಕಪ್ಪ ಅಂತಂದ್ರೆ ಬಿಡಿಸ್ತಾ ಹೋಗ್ಬೇಕು. ಲೆಕ್ಕಗಳನ್ನು ನೀವು ಹೆಂಗೆ ಬಿಡಿಸ್ತೀರೋ ಆ ಥರ ನಿಮ್ಗೆ ಏನಾಗುತ್ತೆ, ಈಸಿ ಆಗ್ತಾ ಹೋಗುತ್ತೆ. ಇಲ್ಲಿವರೆಗೂ ಕೂಡ ನನ್ನ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿ ತಗೊಂಡು ಇನ್ನು ಮುಂದೆ ಇದಕ್ಕಿಂತ ನಾನು ಉತ್ತಮವಾದಂಥ ಕ್ವಾಲಿಟಿ ನೀಡುವಂಥ ಕಾರ್ಯವನ್ನು ಮಾಡುತ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.